ಭಾರತೀಯರ ಭರವಸೆಯ ಹೊತ್ತು ಗಗನಕ್ಕೆ ಜಿಗಿದರು ಶುಭಾಂಶು ಶುಕ್ಲಾ. ಯುದ್ಧ, ಬಾಂಬು, ಕ್ಷಿಪಣಿ ಅಂತೆಲ್ಲ ಕೇಳಿ ಕೇಳಿ ಸಾಕಾಗಿ ಹೋದ ಜಗತ್ತಿಗೆ ಭಾರತೀಯ ಗಗನಯಾನಿ ಶುಭಾಂಶು ಶುಕ್ಲರವರು ತ್ರಿವರ್ಣ ಧ್ವಜ ಹೊತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದತ್ತ ಯಶಸ್ವಿಯಾಗಿ ಸಾಗುವ ಮೂಲಕ ಜಗದ ಮನದಲ್ಲಿ ಹೊಸ ಭರವಸೆ ಬಿತ್ತಿದ್ದಾರೆ. ಐತಿಹಾಸಿಕ ಜಿಗಿತಕ್ಕೆ ಸವಾಲಾದ ಹತ್ತಾರು ತಾಂತ್ರಿಕ ತೊಂದರೆಯನ್ನ ಬದಿಗೊತ್ತಿ ಭಾರತೀಯ ಬಾಹ್ಯಾಕಾಶ ಪರಿಶೋಧನೆಯ ಬಾಗಿಲನ್ನು ತೆರೆಯುವಲ್ಲಿ ಶುಭಾಂಶು ಸಫಲರಾಗಿರುವುದು ಭಾರತೀಯರಿಗೆ ಹೆಮ್ಮೆಯ ವಿಚಾರ. ರಾಕೇಶ್ ಶರ್ಮಾರವರ ನಂತರ ನಲವತ್ತೊಂದು ವರ್ಷದ ಸುದೀರ್ಘ ಅಂತರದ ಪ್ರತಿನಿಧಿಯಾಗಿ ಗಗನ ತಲುಪಿದ ಎರಡನೇ ಭಾರತೀಯ ಗಗನಯಾನಿ ಶುಭಾಂಶು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಿದ ಮೊಟ್ಟ ಮೊದಲ ಭಾರತೀಯ ಗಗನಯಾತ್ರಿ ಶುಭಾಂಶು. ಹದಿನಾಲ್ಕು ದಿನದ ಈ ಯಾತ್ರೆ ಅವರ ಅನುಭವ ಭವಿಷ್ಯ ಭಾರತದ ಗಗನ ಕಾರ್ಯಾಚರಣೆಗೆ ಬಹುದೊಡ್ಡ ಅಡಿಪಾಯ. ಇದು ಎರಡು ಸಾವಿರದ ಮೂವತ್ತೈದರ ಭಾರತದ ಬಾಹ್ಯಾಕಾಶ ನಿಲ್ದಾಣದ ನಿರ್ಮಾಣಕ್ಕೆ ಮತ್ತು ಎರಡು ಸಾವಿರದ ನಲವತ್ತರಲ್ಲಿ ಮನುಷ್ಯನನ್ನ ಚಂದ್ರನ ಅಂಗಳದಲ್ಲಿ ನಡೆದಾಡಿಸುವ ಇಸ್ರೋದ ಕನಸಿಗೆ ಪೂರಕ. ಭಾರತೀಯ ವಾಯುಪಡೆಯ ಅನುಭವಿ ಹಾಗೂ ಪರೀಕ್ಷಾ ಪೈಲಟ್ ಆಗಿ ಎರಡು ಸಾವಿರ ಗಂಟೆಗೂ ಹೆಚ್ಚು ಹಾರಾಟದ ಅನುಭವ ಶುಭಾಂಶು ಅವರಿಗಿದೆ. ಅಂತರಿಕ್ಷ ತಲುಪಿದ ಕೂಡಲೇ ಭೂಮಿಗೆ ಕಳುಹಿಸಿದ ಮೊದಲ ಸಂದೇಶ ಇದಾಗಿತ್ತು. ನಮಸ್ಕಾರ ನನ್ನ ದೇಶವಾಸಿಗಳೇ, ನಲವತ್ತೊಂದು ವರ್ಷಗಳ ಬಳಿಕ ನಾವು ಮತ್ತೊಮ್ಮೆ ಅಂತರಿಕ್ಷವನ್ನು ತಲುಪಿದ್ದೇವೆ. ಇದೊಂದು ಅದ್ಭುತ ಪಯಣ. ಪ್ರತಿ ಸೆಕೆಂಡ್ಗೆ ಏಳೂವರೆ ಕಿಲೋಮೀಟರ್ ವೇಗದಲ್ಲಿ ನಾವು ಭೂಮಿಗೆ ಸುತ್ತು ಹಾಕುತ್ತಿದ್ದೇವೆ. ನನ್ನ ಭುಜದ ಮೇಲಿರುವ ತ್ರಿವರ್ಣ ಧ್ವಜ ನಾನು ನಿಮ್ಮೆಲ್ಲರ ಜತೆಗಿದ್ದೇನೆ ಎಂದು ಹೇಳುತ್ತಿದೆ. ನನ್ನ ಅಂತರಿಕ್ಷಯಾನವು ಭಾರತದ ಮಾನವ ಸಹಿತ ಗಗನಯಾನ ಯೋಜನೆಯ ಆರಂಭ. ಜೈ ಹಿಂದ್, ಜೈ ಭಾರತ್ ಎಂದು ಹೆಮ್ಮೆಯಿಂದ ಹೇಳಿದ್ದಾರೆ. ಬಾಹ್ಯಾಕಾಶದಲ್ಲಿ ಅರವತ್ತಕ್ಕೂ ಹೆಚ್ಚು ಸಂಶೋಧನಾ ಸಾಹಸ ಕೈಗೊಳ್ಳಲಿರುವ ಅವರು ಭವಿಷ್ಯದಲ್ಲಿ ಮಧುಮೇಹ ಹೊಂದಿರುವ ವ್ಯಕ್ತಿಗಳು ಗಗನಯಾತ್ರಿಗಳಾಗಲು ನೆರವಾಗುವಂತಹ ಸೂಟ್ ರೈಡ್ ಸಂಶೋಧನೆಗಳನ್ನು ಸಹ ನಡೆಸಲಿದ್ದಾರೆ. ಅದೇನೇ ಇರಲಿ, ಇವರ ಹದಿನಾಲ್ಕು ದಿನದ ಸಾಹಸದ ಯಾನ ದೇಶದ ಸಾಮಾನ್ಯ ಜನರಿಗೆ ಬಾಹ್ಯಾಕಾಶ ವಿಜ್ಞಾನದ ಸಾಕ್ಷರತೆ ಸಿಕ್ಕಂತಾಗಿದೆ. ಇದರ ಅರಿವು ಪ್ರತಿಯೊಂದು ಶಾಲಾ ಮಕ್ಕಳಿಗೆ ತಲುಪಬೇಕಿದೆ. ಶುಭಾಂಶುರವರ ಯಾತ್ರೆ ಬಿತ್ತಿದ ಕನಸು ಮುಂದಿನ ಪೀಳಿಗೆಯ ಕಂಗಳಲ್ಲಿ ಪ್ರತಿಫಲಿಸುವಂತಾಗಲಿ. ಇನ್ನಷ್ಟು ವಿಜ್ಞಾನಿಗಳು ಜನ್ಮ ತಾಳಲಿ. ವಿಜ್ಞಾನ ಲೋಕದಲ್ಲಿ ಭಾರತ ದಾಪುಗಾಲಿಡಲಿ. ವಿಜ್ಞಾನದ ಪ್ರಯೋಗದ ಶಿಕ್ಷಣ ಪ್ರತಿಯೊಂದು ವಿದ್ಯಾರ್ಥಿಗೆ ಸಿಗುವಂತಾಗಲಿ. ಶೀಘ್ರದಲ್ಲಿಯೇ ಬಾಹ್ಯಾಕಾಶ ನಿಲ್ದಾಣದ ನಿರ್ಮಾಣವಾಗಲಿ. ನಮಸ್ಕಾರ.